ಫ್ರೆಂಡ್ಸ್, ಈ ಒಂದು ಬ್ಯಾಂಗಲ್ಸು ನಿಮಗೂ ಬೇಕು ಅಂದರೆ ಫಸ್ಟು ಕಮೆಂಟ್ಸ್ ಮಾಡಿ. ನಿಮಗೇನಾದರೂ ನನ್ನ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಬಳೆಗಳು ಕೇವಲ ಒನ್ ಫಿಫ್ಟಿ ರುಪೀಸ್ಗೆ ಕೊಡ್ತಾ ಇದ್ದೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ. ಈಗ ತೋರಿಸ್ತಾ ಇರುವಂಥ ನೆಕ್ಲೆಸ್ಸು ನಾಲ್ಕೂವರೆ ಗ್ರಾಮ್ಗೆ ರೆಡಿಯಾಗಿದೆ. ಈ ರೀ ಇದೇ ರೀತಿಯ ನೆಕ್ಲೆಸ್ ನೀವು ಮಾಡಿಸ್ಕೊತೀವಿ ಅಂದರೆ ಗುಂಡು ಗುಂಡಲ್ಲಿ ಸಿಗ್ತಾ ಇದೆ. ಮತ್ತು ತುಂಬಾ ಸಿಂಪಲ್ ಮತ್ತು ಲೈಟ್ ವೆಯ್ಟಲ್ಲಿ ರೆಡಿ ಇರುವಂತಹ ನೆಕ್ಲೆಸ್ಸು ಆರಾಮಾಗಿ ನೀವು ಐದು ಗ್ರಾಮ್ ಒಳಗೆ ಮಾಡಿಸ್ಕೊಬೋದು. ಇಲ್ಲ ನಮ್ಮ ಕೈಲಿ ಆಗಲ್ಲ ಅಂದರೆ ಒನ್ ಗ್ರಾಮ್ ಗೋಲ್ಡಲ್ಲೂ ಸಹ ಸಿಗ್ತಾ ಇದೆ. ಪರ್ಚೇಸ್ ಮಾಡ್ತೀವಿ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ನಂಬರ್ಗೆ ಒಂದು ಸಲ ಕರೆ ಮಾಡಿ. ಇಲ್ಲ ಅಂದರೆ ವಾಟ್ಸಪ್ ಮೂಲಕನೂ ಸಹ ನೀವು ಶಾಪಿಂಗ್ ಮಾಡ್ಬೋದು. ಸೊ ನಂಬರ್ ಮೆನ್ಷನ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಒಂದು ಸೊ ಆ್ಯಂಟಿಕ್ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಈ ಪೆಂಡೆಂಟ್ ಇರುವಂತಹ ಒಂದು ರೆಡ್ ಕಲರ್ ಸ್ಟೋನ್ ಇರುವಂತಹ ಇಯರಿಂಗ್ಸ್ ಅಥವಾ ಸರದ ಬಗ್ಗೆ ತುಂಬಾ ಜನ ಕೇಳ್ತಾಯಿದ್ರು, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಕಲರ್ ವೈಸ್ ಸಿಗ್ತಾ ಇದೆ. ಟೂ ಫಿಫ್ಟಿ ರುಪೀಸ್ಗೆ ಕೊಡ್ತಾ ಇದ್ದೀನಿ. ಒನ್ ಗ್ರಾಮ್ ಗೋಲ್ಡು ತುಂಬ ಚೆನ್ನಾಗಿ ಪ್ರೀಮಿಯಂ ಕ್ವಾಲಿಟೀಲಿ ಹೆಸರು ಮಾಡಿದೆ ಅಂತಲೇ ಹೇಳ್ಬೋದು. ನಿಮಗೆ ಬೇಕು ಅಂದರೆ ಸೊ ಕಮೆಂಟ್ಸ್ ಅಂತ ಹೇಳ್ಬಿಟ್ಟು ಕಮೆಂಟ್ಸ್ ಮೂಲಕ ಎಸ್ ಅಂತ ತಿಳಿಸಿ. ನಿಮಗೆ ತುಂಬ ಕಡಿಮೆ ದರದಲ್ಲಿ ಕೊಡ್ತಾ ಇದ್ದೀವಿ. ಎಲ್ಲ ರೀತಿಯ ಸರಗಳು ನಮ್ಮಲ್ಲಿ ಸಿಗ್ತಾ ಇದ್ದಾವೆ ಫ್ರೆಂಡ್ಸ್. ಈ ಒಂದು ಮುತ್ತಿನ ಸರದರ ಪೆಂಡೆಂಟು ನೀವು ನೋಡ್ಬೋದು. ಸೊ ಜುಮ್ಕಿ ಟೈಪಲ್ಲಿ ಕೊಟ್ಟಿದ್ದೀನಿ. ಸೊ ಆರ್ಟ್ ಡಿಸೈನ್ಸಲ್ಲಿ ಬಂದಿರುವಂಥ ಈ ಪೆಂಡೆಂಟು ತುಂಬಾ ಸೊ ಆರ್ಟಿಫಿಷಿಯಲ್ ಆಗಿ ರೆಡಿಯಾಗಿದೆ. ಮುತ್ತಿನ ಸರದಲ್ಲಿ ಅಂದರೆ ಮುತ್ತಿನ ಸರ ಅಂತ ಫೇಮಸ್ ಇದು. ಮುತ್ತಿನ ಒಂದು ಪರ್ಲ್ ಯೂಸ್ ಮಾಡಿರೋದು, white pearl, small small pearl. ಇದರಲ್ಲಿ ಏನಪ್ಪ ಅಂದರೆ ಜುಮ್ಕಿ ಟೈಪಲ್ಲಿ ಬಂದಿದೆ ನೋಡಿ, ಅದೆಲ್ಲ ತುಂಬ ಚೆನ್ನಾಗಿದೆ ಪೆಂಡೆಂಟು. ಸೊ ಪೆಂಡೆಂಟಿಂದ ಸೊ ಸರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆ ಇಷ್ಟ ಆದರೆ ಕಮೆಂಟ್ಸ್ ಮಾಡಿ. ಸ್ಕ್ರೀನ್ ಮೇಲೆ ಫುಲ್ ಡೀಟೇಲ್ಸ್ ಕೊಟ್ಟಿದ್ದೀನಿ, ಒಂದ್ಸಲಿ ಡೀಟೇಲ್ಸ್ಗೆ ಶಾಪ್ಗೆ ವಿಸಿಟ್ ಕೊಡಿ ಅಂತ ಹೇಳ್ತಾ ಬನ್ನಿ ಮತ್ತೊಂದು ಡಿಸೈನ್ಸ್ ನೋಡ್ಕೊಂಬರೋಣ. ಈ ಒಂದು ಲಾಂಗ್ ಸರ, ಮಾಂಗಲ್ಯ ಚೈನು ಮತ್ತು ನೆಕ್ಲೆಸ್ಸು, ಸೊ ಅದ್ರ ಜೊತೆ ಇಯರಿಂಗ್ಸ್ ಇರ್ಬೋದು, ಎರಡು ಸೆಟ್ ಇಯರಿಂಗ್ಸು ಮತ್ತು ಒಂದು ನೆಕ್ಲೆಸ್ಸು, ಸೊ ಮಾಂಗಲ್ಯ ಚೈನು, ಲಾಂಗ್ ಚೈನು ಎಲ್ಲ ಸೇರಿ ಎಷ್ಟು ಗ್ರಾಮಲ್ಲಿ ರೆಡಿಯಾಗಿದೆ ಅಂತ ನೀವು ನೋಡ್ಬೋದು. ತುಂಬ ಒಂದು ಗ್ರಾಮಲ್ಲಿ, ಕಡಿಮೆ ಗ್ರಾಮಲ್ಲಿ ರೆಡಿಯಾಗಿದೆ. ಹಾಗೂ ಇದು ಒಂದು ಗ್ರಾಮ್ ಗೋಲ್ಡಲ್ಲಿ ಸಿಗ್ತಾ ಇದೆ. ಇದಕ್ಕೆ ನಾವು ಆಫರಾಗೂ ಸಹ ಸೊ ನೀವು ನೋಡ್ಬೋದು ಅಲ್ಲಿ ಗಾಡ್ ಪೆಂಡಲ್ಸ್ ಕೊಡ್ತಾ ಇದ್ದೀವಿ. ನಿಮಗೆ ಏನಾದರೂ ಬೇಕು ಅಂದರೆ ಸೊ ಚಿನ್ನದಲ್ಲೂ ನೀವು ಮಾಡಿಸ್ಕೊಬೋದು. ಡಿಸೈನ್ಸು ಇಷ್ಟ ಆದರೆ ಸ್ಕ್ರೀನ್ಶಾಟ್ ತಗೊಳ್ಳಿ. ನೆಕ್ಲೆಸ್ ಬಂದು ಹತ್ತು ಗ್ರಾಮ್ ಒಳಗೆ ಸಿಗ್ತಾ ಇದೆ. ಸೊ ಲಾಂಗ್ ಚೈನ್ ಬದಲಾಗಿ ಸೊ ಅದಕ್ಕೆ ಮ್ಯಾಚಿಂಗ್ ಜುಮ್ಕಾ ಕೊಡ್ತಾ ಇದ್ದೀವಿ. ಸೊ ಸಿಂಗಲ್ ಏನಪ್ಪ ಇಯರಿಂಗ್ಸು ಸಹ ಸಿಗ್ತಾ ಇದೆ. ನೀವು ನೋಡ್ಬೋದು ಮಾಂಗಲ್ಯ ಚೈನು ತುಂಬ ಚೆನ್ನಾಗಿದೆ. ವಿತ್ ನೀವು ಕೊಳ್ ಚೈನ್ ಥರನೂ ಯೂಸ್ ಮಾಡ್ಬೋದು. ನೋಡಿ, ಈಗ ತೋರಿಸ್ತಾ ಇರುವಂತಹ ಒಂದು ಗಾಡ್ಸ್ ನಿಮಗೆ ಗಿಫ್ಟಾಗಿ ಕೊಡ್ತಾ ಇರೋದು. ಲಾಂಗ್ ಚೈನ್ ಬಂದ್ಬಿಟ್ಟು ಮೂವತ್ತು ಗ್ರಾಮ್ ಒಳಗೆ ರೆಡಿಯಾಗಿದೆ. ತುಂಬಾ ಚೆನ್ನಾಗಿ ರೆಡಿ ಮಾಡಿರುವಂತಹ ಒಂದು ಗೋಲ್ಡ್ ಡಿಸೈನ್ಸ್ ಅಂತಲೇ ಹೇಳ್ಬೋದು. ಇಷ್ಟ ಆದರೆ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್.